Belagavi ಲೋಕಕ್ಷೇತ್ರದಲ್ಲಿ ಜೋರಾಯಿತು ಪಂಚಮಸಾಲಿ ವೋಟ್ ಪಾಲಿಟಿಕ್ಸ್. ಜಯಮೃತ್ಯುಂಜಯ ಸ್ವಾಮೀಜಿ ಭೇಟಿಯಾಗಿದ್ದಾರೆ ಬಿಜೆಪಿ ಅಭ್ಯರ್ಥಿ jagadish shettar. ನೋಡಿ, ಈಗ ಈ ಸಮುದಾಯವಾರು ಲೆಕ್ಕಾಚಾರಗಳನ್ನು ಹಾಕಿಕೊಂಡು ತಮ್ಮದೇ ಆದಂತಹ ಸ್ಟ್ರಾಟಜಿಗಳನ್ನು ಮಾಡ್ತಿದ್ದಾರೆ ಕಾಂಗ್ರೆಸ್ ಹಾಗೆ ಬಿಜೆಪಿಯ ಅಭ್ಯರ್ಥಿಗಳು, ಅವ್ರ ಪರವಾದಂಥವರು. ಜಯಮೃತ್ಯುಂಜಯ ಸ್ವಾಮೀಜಿಯವರನ್ನ ಭೇಟಿಯಾಗಿದ್ದಾರೆ ಶೆಟ್ಟರ್. ಅವರ ಭೇಟಿ ಬೆನ್ನಲ್ಲೇ ಸ್ವಾಮೀಜಿ ಭೇಟಿಯಾಗಿದ್ದಾರೆ ಸಚಿವೆ laksmi hebbalkar, ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಜೊತೆ ಆಗಮಿಸಿ ಸ್ವಾಮೀಜಿಯವರನ್ನ ಭೇಟಿಯಾಗಿದ್ದಾರೆ. ಪಂಚಮಸಾಲಿ ಮತ ಸೆಳೆಯಲು ಸ್ವಾಮೀಜಿ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಶೆಟ್ಟರ್. ಚುನಾವಣೆಯಲ್ಲಿ ನನಗೆ ಬೆಂಬಲ ಕೊಡಬೇಕು, ಸಪೋರ್ಟ್ ಮಾಡಬೇಕು, ಸಮುದಾಯಗಳಿಗೆ ಹೇಳಬೇಕು ಅಂತ ಮನವಿ ಮಾಡಿದ್ದಾರೆ. ಇದೀಗ ಸ್ವಾಮೀಜಿ ಭೇಟಿಯಾಗಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ ಕೈ ಅಭ್ಯರ್ಥಿ ಮೃಣಾಲ್. ನೋಡಿ, ಜಯಮೃತ್ಯುಂಜಯ ಸ್ವಾಮೀಜಿ ಪಂಚಮಸಾಲಿ ಹೋರಾಟದಲ್ಲಿ 2A ಮೀಸಲಾತಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥವ್ರು. belagavi ಭಾಗದಲ್ಲೂ ಕೂಡ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಿದಂಥವರು. ಆದರೆ ಶೆಟ್ಟರ್ ಆ ಹೋರಾಟದಲ್ಲಿ ಎಲ್ಲೂ ಯಾವತ್ತೂ ಪಾಲ್ಗೊಂಡಿರಲಿಲ್ಲ. ಆದರೆ laksmi hebbalkar ಮುಂಚೂಣಿಯಲ್ಲಿ ಗುರುತಿಸಿಕೊಂಡಿದ್ದರು. ಆದರೆ ಈಗ ಶೆಟ್ಟರ್ ಅವರು ಭೇಟಿಯಾದ ಬೆನ್ನಲ್ಲಿ ಇವರು ಕೂಡ ಹೋಗಿ ಭೇಟಿಯಾಗಿದ್ದಾರೆ. ಈ ಮಠಾಧೀಶರನ್ನ ಭೇಟಿಯಾಗುವಂಥ ಉದ್ದೇಶ ಏನು ಅಂತಂದ್ರೆ ಆ ಸಮುದಾಯಗಳ ಬೆಂಬಲ. ಈಗ ಒಬ್ಬ ಮಠಾಧೀಶ ಇರ್ತಾರೆ ಅಂತ ಹೇಳಿದ್ರೆ ಅವ್ರ ಹಿಂದೆ ಒಂದು ಸಮುದಾಯ ಇದೆಯಪ್ಪ, ಒಂದು ವೋಟು ಬ್ಯಾಂಕ್ ಇದೆ ಪಂಚಮಸಾಲಿದು ಅಂತ. ಪಂಚಮಸಾಲಿಗೆ ಒಂದು ಪೀಠಾಧ್ಯಕ್ಷರಿದ್ದರೆ ಪಂಚಮಸಾಲಿ ಓಟ್ಗಳು ಬರ್ತವೆ ಅನ್ನುವಂಥ ಒಂದು ಕ್ಯಾಲ್ಕುಲೇಟ್ ಆಗಿರುತ್ತೆ. ಹಾಗಾಗೇನೆ ತಮ್ಮ ಪುತ್ರ ಮೃಣಾಲ್ ಅವ್ರನ್ನ ಕರ್ಕೊಂಡೋಗಿ ಭೇಟಿಯಾಗಿ ಆಶೀರ್ವಾದವನ್ನು ಪಡೆದಿದ್ದಾರೆ. ಶೆಟ್ಟರು ಕೂಡ ಚರ್ಚೆಯನ್ನು ನಡೆಸಿದ್ದಾರೆ. 2A ಮೀಸಲಾತಿಗೆ ಸಂಬಂಧಪಟ್ಟಂತೆ ಬಿಜೆಪಿ ಸರ್ಕಾರದ ವಿರುದ್ಧ ಜಯಮೃತ್ಯುಂಜಯ ಸ್ವಾಮೀಜಿಯವರ ಅಸಮಾಧಾನ ಇತ್ತು, ಈಗಲೂ ಅದು ಹಾಗೆ ಇರಬಹುದು. ಕಾಂಗ್ರೆಸ್ ಸರ್ಕಾರದ ಮೇಲೂ ಕೂಡ ಇದೆ. ಬಟ್ laksmi hebbalkar ಅವರು ಪಂಚಮಸಾಲಿ 2A ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಸ್ವಾಮೀಜಿಗಳ ಜೊತೆ ಹೆಜ್ಜೆ ಹಾಕಿ ಹೋರಾಟ ಮಾಡ್ತಾ ಬಂದಂಥವ್ರು. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಈಗ ಪಂಚಮಸಾಲಿ ವೋಟ್ ಬ್ಯಾಂಕ್ ಮೇಲೆ ಇಬ್ಬರು ಅಭ್ಯರ್ಥಿಗಳು ಕಣ್ಣು ಹಾಕಿದ್ದಾರೆ. ಅದರಲ್ಲೂ ಕೂಡ laksmi hebbalkar ನಿರಂತರವಾಗಿ ಸ್ವಾಮೀಜಿಗಳ ಜೊತೆ ಹೆಜ್ಜೆ ಹಾಕಿ ಹೋರಾಟದಲ್ಲಿ ಮುಂಚೂಣಿಲಿದ್ದಂಥವ್ರು. ಅವರ ಬೆಂಬಲ ಯಾರಿಗಿರಬಹುದು, ಜೊತೆಗೆ ಈ ರೀತಿಯಾದಂತಹ ಸ್ಟ್ರಾಟಜಿಗಳು ಯಾವ ರೀತಿ ವರ್ಕೌಟ್ ಆಗ್ಬೋದು?
ಪ್ರಭು, belagavi ಲೋಕಸಭೆಯಲ್ಲಿ ಏನು ಲಿಂಗಾಯತ್ ಮತಗಳಿಂದ ಲಿಂಗಾಯತ್ ಮತಗಳು ನಿರ್ಣಾಯಕ ಆಗಿದ್ದಾವೆ. ಅದರಲ್ಲಿ ಲಿಂಗಾಯತರಲ್ಲಿ ಪ್ರಮುಖವಾಗಿ ಪಂಚಮಸಾಲಿ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. 5.5ರಿಂದ 6 ಲಕ್ಷ ಜನ ಲಿಂಗಾಯತ್ ಮತದಾರರು belagavi ಜಿಲ್ಲೆಯಲ್ಲಿದ್ದಾರೆ. ಅದರಲ್ಲಿ 2.5ರಿಂದ 3 ಲಕ್ಷ ಏನಿದೆ ಪಂಚಮಸಾಲಿ ಮತದಾರರಿದ್ದಾರೆ ಅನ್ನೋಂಥ ಮಾಹಿತಿ ಆಯಾ ಸಮುದಾಯದ ನಾಯಕರು ಹೇಳ್ಕೊಳ್ತಾ ಇರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಪಂಚಮಸಾಲಿ ಸಮುದಾಯದ ಮತಗಳ ಮೇಲೆ ಈಗ BJP ಮತ್ತು ಕಾಂಗ್ರೆಸ್ ಕಣ್ಣಿಟ್ಟಿದೆ. ಯಾಕಂದರೆ BJP ನಿರಂತರವಾಗಿ ಗೆದ್ದು ಬರೋದ್ರ ಹಿಂದೆ ಇದೇ ಲಿಂಗಾಯತ್ ಮತಗಳ ಮತ್ತು ಮರಾಠ ಮತಗಳು ಸಾಂಪ್ರದಾಯಿಕವಾಗಿ BJP ಪಾಲಾಗ್ತಾ ಇದ್ವು. ಆದರೆ ಈಗ ಒಂದು ರಾಜಕೀಯ ಸನ್ನಿವೇಶ ಬದಲಾಗಿರ್ತಕ್ಕಂಥದ್ದು ಪ್ರಭು. ಯಾಕಂದರೆ ಕಳೆದ ಕೆಲವು ವರ್ಷಗಳಿಂದ ಪಂಚಮಸಾಲಿ 2A ಮೀಸಲಾತಿ ಕೂಡ ನಡೆದಿತ್ತು. ಈ ಒಂದು ಮೀಸಲಾತಿ ಹೋರಾಟದಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಕೂಡ ಆಗಿರ್ತಕ್ಕಂಥದ್ದು. ಅದರ ಭಾಗವಾಗಿ belagavi ಲೋಕಸಭೆಯಲ್ಲಿ 8 ಏನು ವಿಧಾನಸಭಾ ಮತಕ್ಷೇತ್ರದಲ್ಲಿ ಪ್ರಮುಖವಾಗಿ 5 ಕಾಂಗ್ರೆಸ್ ಗೆದ್ದು ಬಂದರೆ 3 ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕರು ಗೆದ್ದು ಬಂದಿದ್ದಾರೆ. ಅಂದರೆ ಪಂಚಮಸಾಲಿ ಲಿಂಗಾಯತ್ ಮತಗಳನ್ನು ಸೆಳೆಯುವಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸಫಲ ಆಗಿತ್ತು ಪ್ರಭು. ಈಗ ಏನು ಅದೇ ಪಂಚಮಸಾಲಿ ಮತಗಳನ್ನು ತಮ್ಮತ್ರ ಸೆಳೀಬೇಕು ಮತ್ತು ಸಾಂಪ್ರದಾಯಿಕ ಮತ ಗಟ್ಟಿಗೊಳಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರಗಳು ಕಾಂಗ್ರೆಸ್ ಬಿಜೆಪಿ ಮಾಡಿಕೊಂಡಂತಿದೆ. ಅದೇ ಕಾರಣಕ್ಕಾಗಿ ಏನು ನಿನ್ನೆ ಅಷ್ಟೇ ಏನು ಪ್ರಮುಖವಾಗಿ ಮಾಜಿ CM ಹಾಗೂ ಮತ್ತು ಬಿಜೆಪಿ ಅಭ್ಯರ್ಥಿ ಆದಂಥ jagadish shettar ಪಂಚಮಸಾಲಿ ಶ್ರೀಗಳನ್ನು ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದಿದ್ದರು. ಜೊತೆಗೆ ಅವರ ಬೆಂಬಲವನ್ನು ಸಹಕಾರವನ್ನು ಕೂಡ ಒಂದು jagadish shettar ಅವರಲ್ಲಿ ಕೇಳಿಕೊಂಡಿದ್ರು. ಅದಾದ ಬೆನ್ನಲ್ಲೇ ಈಗ ಏನು ಸಚಿವೆ laksmi hebbalkar ಏನು ಕಾಂಗ್ರೆಸ್ ಅಭ್ಯರ್ಥಿ ಆದ ಮೃಣಾಲ್ ಹೆಬ್ಬಾಳ್ಕರ್ ಜೊತೆಗೆ ಒಂದು ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ಜೊತೆಗೆ ಆ ಪಂಚಮಸಾಲಿ ಹೋರಾಟದಲ್ಲಿ ಏನು ಮುಂಚಿನಲ್ಲಿದ್ದಂಥ laksmi hebbalkar ತಮ್ಮ ಸಮುದಾಯ ಈಗ ಆ ಒಂದು ಅವರ ಬೆನ್ನಿಗೆ ನಿಲ್ಲಬೇಕು, ಆ ನಿಟ್ಟಿನಲ್ಲಿ ಶ್ರೀಗಳು ಕೂಡ ಆ ಸಮಾಜದ ಬಾಂಧವರಿಗೆ ಹೇಳಬೇಕು ಅನ್ನೋಂಥ ಒಂದು ಮನವಿಯನ್ನು ಕೂಡ laksmi hebbalkar ಮಾಡಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಪ್ರಭು. ಯಾಕಂದರೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ರಾಜಕೀಯ ಪಕ್ಷದ ನಾಯಕರಾಗಿರ್ಬೋದು, ಅಭ್ಯರ್ಥಿಗಳಾಗಿರ್ಬೋದು, ಮಠಗಳಿಗೆ ಮತ್ತು ಮಂದಿರಗಳಿಗೆ ಒಂದು ಓಡಾಟ ಮಾಡ್ತಾರೆ. ಅದರ ಜೊತೆಗೆ ಆಯಾ ಸಮುದಾಯದ ಏನು ಧರ್ಮಗುರುಗಳನ್ನು ಭೇಟಿಯಾಗಿ ಒಂದು ಅವರ ಬೆಂಬಲವನ್ನು ಕೇಳ್ತಾರೆ. ಇದು ಆ ಸಮಾಜ ಆ ಒಂದು ಶ್ರೀಗಳನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಸಮಾಜವನ್ನು ಗಮನಿಸ್ತಾ ಇರುತ್ತೆ. ಈಗ belagavi ಲೋಕಸಭೆ ಚುನಾವಣೆ ಏನಿದೆ, ಇಲ್ಲಿ ಈವರೆಗೆ BJP ಹಿಂದುತ್ವದ ಒಂದು ಮತ್ತು ರಾಷ್ಟ್ರೀಯ ವಿಚಾರಗಳನ್ನು ಮುಂದಿಟ್ಟುಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇತ್ತು. ಈಗಲೂ ಕೂಡ ಮತ್ತೆ ಮೋದಿ ಹೆಸರಿನಲ್ಲಿ BJP ಚುನಾವಣೆಯನ್ನು ಎದುರಿಸ್ತಾ ಇದೆ. ಈಗ ಒಂದು ಕಡೆ BJPಗೆ ಅಂದರೆ jagadish shettar ಗೆಲ್ಲಬೇಕಂದ್ರೆ ಲಿಂಗಾಯತ್ ಮತಗಳು ಯಾವುದೇ ಕಾರಣಕ್ಕೂ ವಿಭಜನೆ ಆಗಬಾರ್ದು, ಮರಾಠ ಮತಗಳು ಯಾವುದೇ ಕಾರಣಕ್ಕೂ ವಿಭಜನೆ ಆಗಬಾರ್ದು ಅಂತ ಒಂದು ಲೆಕ್ಕಾಚಾರ ಇಟ್ಕೊಂಡು ರಾಜಕೀಯ ದಾಳಗಳನ್ನು ಉಳಿಸ್ತಾ ಇದ್ರೆ, ಮತ್ತೊಂದು ಕಡೆ ಸಚಿವ laksmi hebbalkar ತಮ್ಮ ಪುತ್ರನ ಗೆಲ್ಲಿಸೋದಕ್ಕಾಗಿ ಅಹಿಂದ ಮತಗಳನ್ನು ಗಟ್ಟಿಗೊಳಿಸೋದ್ರ ಜೊತೆ ಜೊತೆಗೆ ಲಿಂಗಾಯತ್ ಮತ್ತು ಮರಾಠ ಮತಗಳನ್ನು ಸೆಳೆಯುವಂಥ ಪ್ರಯತ್ನವನ್ನು laksmi hebbalkar ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು belagavi ಲೋಕಸಭೆ ಚುನಾವಣೆ ಗೆಲ್ಲೋದಕ್ಕಾಗಿ ಪಂಚಮಸಾಲಿ ಮತಗಳನ್ನು ತಮ್ಮನತ್ತ ಸೆಳೆಯೋದಕ್ಕೆ ಶೆಟ್ಟರ್ ಮತ್ತು ಹೆಬ್ಬಾಳ್ಕರ್ ಎಲ್ಲಿಲ್ಲದ ಕಸರತ್ತನ್ನು ನಡೆಸ್ತಾ ಇದ್ದಾರೆ ಪ್ರಭು.
ಅಂದ್ರೆ ಶ್ರೀಧರ್, ಈಗ laksmi hebbalkar ನಿರಂತರವಾಗಿ ಈ ಹಿಂದಿನಿಂದಲೂ ಕೂಡ ಅವ್ರ ಸರ್ಕಾರ ಬಂದ ಮೇಲೂ ಕೂಡ ಶ್ರೀಗಳ ಜೊತೆಗೆ ನಿರಂತರವಾಗಿ ಹೋರಾಟದಲ್ಲಿ ಧುಮುಕಿದಂಥವ್ರು. ಹಾಗಾಗಿ ಆ ಸಮುದಾಯದ ಒಂದು ಪ್ರಚಾರ ಇರ್ಬೋದು ಅಥವಾ ಆ ಸಮುದಾಯದ ಒಲವಿರ್ಬೋದು, ಯಾವ ಕಡೆ ಇರ್ಬೋದು, ಯಾವ ಅಭ್ಯರ್ಥಿ ಕಡೆ ಇರಬಹುದು, ಜೊತೆಗೆ ಶ್ರೀಗಳ ಒಂದು ಒಲವು ಯಾವ ಅಭ್ಯರ್ಥಿ ಕಡೆ ಇರ್ಬೋದು, ಅದನ್ನು ಅರಿಬಹುದು ಹಾಗಾದ್ರೆ?
ಪ್ರಭು, ಒಂದು ಕಡೆ ಏನಂದರೆ ಪಂಚಮಸಾಲಿ ಹೋರಾಟಗಳನ್ನು ನೋಡಿದಾಗ ಕಾಂಗ್ರೆಸ್ ಮತ್ತು BJPಲಿದ್ದಂಥ ನಾಯಕರು ಒಟ್ಟಾಗಿ ಈ ಒಂದು ಹೋರಾಟ ನಡೆಸಿದರು. ಕಳೆದ ವಿಧಾನಸಭಾ ಚುನಾವಣೆ ಆದ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ತದನಂತರ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಕೂಡ ಪಂಚಮಸಾಲಿ ಸಮುದಾಯ ಏನು ಈ ಸರ್ಕಾರದ ಮೇಲೆ ಕೂಡ ಒತ್ತಡ ಹಾಕುವಂಥ ಪ್ರಯತ್ನ ಆಗುತ್ತೆ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಕೊಡಬೇಕು, ಕೇಂದ್ರದಿಂದ OBC ಕೊಡಬೇಕು ಅಂತ ಹೋರಾಟ ಮಾಡಲಾಗುತ್ತೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಪಂಚಮಸಾಲಿ ಸಮುದಾಯದಲ್ಲಿ ನೇತೃತ್ವ ವಹಿಸಿಕೊಂಡಂಥ ಏನು ಕಾಂಗ್ರೆಸ್ನ ನಾಯಕರಿಂದ ಅಲ್ಲೇ ಒಂದಿಷ್ಟು ಏನು ಒಡಕು ಬಂದಿರತಕ್ಕಂಥ ಕೂಡ ಕಂಡು ಬರುತ್ತೆ. ಯಾಕಂದರೆ ನಾವು ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರ ಟಿಕೆಟ್ ಕೈ ತಪ್ಪಿರ್ತಕ್ಕಂಥದ್ದಾಗಿರ್ಬೋದು, ಎಲ್ಲ ವಿಚಾರಗಳು ಕೂಡ ಈ ಒಂದು ಸಮಾಜದ ಮೇಲೆ ಒಂದು ಪರಿಣಾಮ ಕೂಡ ಬೀಳುತ್ತೆ. ಹಾಗಾಗಿ ಈಗ ಭಾಳ ಸವಾಲಾಗಿರ್ತಕ್ಕಂಥದ್ದು laksmi hebbalkar ಏನು ಸಚಿವೆ ಆಗಿದ್ದಾರೆ, ತಮ್ಮ ಪುತ್ರನನ್ನು ಗೆಲ್ಲಿಸಲೇಬೇಕಾಗಿದೆ. ಆ ಕಾರಣಕ್ಕಾಗಿ ಪಂಚಮಸಾಲಿ ಮತಗಳನ್ನು ಗಟ್ಟಿಗೊಳಿಸಬೇಕು ಮತ್ತು ಪಂಚಮಸಾಲಿ ಸಮುದಾಯವನ್ನೇ ಪ್ರತಿನಿಧಿಸ್ತಾರೆ. ಪಂಚಮಸಾಲಿ ಏನು ಹೋರಾಟದ ಮುಂಚೂಣಿಯನ್ನು ವಹಿಸಿದ್ರು. ಈಗ ಸರ್ಕಾರ ಬಂದಿರತಕ್ಕಂಥ ಹಿನ್ನೆಲೆ ಒಂದು ಕಡೆ jagadish shettar ಈ ಹಿಂದೆ ಇದೇ ಪಂಚಮಸಾಲಿ ಸಮುದಾಯ 2A ಮೀಸಲಾತಿಗೆ ವಿರೋಧ ಮಾಡಿದ್ರು ಅಂತ ಮಾತುಗಳನ್ನು laksmi hebbalkar ಹೋದಲ್ಲೆಲ್ಲ ಹೇಳ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಇದಕ್ಕೆ ಕೌಂಟರ್ ಕೊಡುವಂಥ ಕೆಲಸವನ್ನು ಕೂಡ jagadish shettar ಕೂಡ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಜಾತಿ ಲೆಕ್ಕಾಚಾರ ಮತ್ತು ಈ ಒಂದು ಇಟ್ಟುಕೊಂಡೇ ಈ ಒಂದು ಚುನಾವಣೆ ಗೆಲ್ಲೋದಕ್ಕೆ ಎಲ್ಲ ರೀತಿಯ ರಾಜಕೀಯ ತಂತ್ರಗಾರಿಕೆಯನ್ನು ಕಾಂಗ್ರೆಸ್ ಮತ್ತು BJP ಅನುಸರಿಸ್ತಾ ಇದೆ ಪ್ರಭು. ಈ ಒಂದು ರಾಜಕೀಯ ನಾಯಕರ ಲೆಕ್ಕಾಚಾರಗಳಿಗೆ ಮತದಾರರು ಯಾವ ರೀತಿ ಮನ್ನಣೆ ಕೊಡ್ತಾನೆ ಅನ್ನೋದು ಕೂಡ ಏನು ಮತದಾನದ ಬಳಿಕ ಏನು ಫಲಿತಾಂಶ ಬರುತ್ತೋ ಆಗಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೂ ಕೂಡ ಪ್ರಬಲ ಸಮುದಾಯದ ಮತಗಳನ್ನು ಸೆಳೆಯೋದಕ್ಕೆ ಕಾಂಗ್ರೆಸ್ ಮತ್ತು BJP ತನ್ನದೇ ಆದಂಥ ಒಂದು ರಾಜಕೀಯ ದಾಳಗಳನ್ನು ಪ್ರಯೋಗ ಮಾಡ್ತಾ ಇದೆ ಪ್ರಭು.
Okay, Thank you Sridhar ಮಾಹಿತಿಗಾಗಿ.